ವ್ಯಾಸಭಾರತದ ಅಭಿನವ ಭಾರತ ಪಾತ್ರಗಳ ನಡೆನುಡಿಯ ಸಮಸ್ಯೆಗಳು.
ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ಎಂದಿನಂತೆ Life Times Media ನನ್ನ ಚಾನಲ್ಗೆ ಆದರದ ಸ್ವಾಗತ ಕೋರುತ್ತಾ ಆದಿಪರ್ವ ಕಥೆಯನ್ನು ಮುಂದುವರಿಸ್ತಾ ಇದ್ದೇನೆ. ಕ್ರೀಡಾಂಗಣದಲ್ಲಿ ದ್ರೋಣಾಚಾರ್ಯರು ಏರ್ಪಡಿಸಿದ್ದ ಅವರ ಶಿಷ್ಯರ ಶಸ್ತ್ರಾಸ್ತ್ರ ಪರಿಣಿತಿ ಪ್ರದರ್ಶನ ರಣರಂಗವೇ ಆಗಿಬಿಟ್ಟಿದೆ. ದುರ್ಯೋಧನನಿಂದ. ಈಗ ಕ್ರೀಡಾಂಗಣದ ಸುತ್ತಲೂ ಒಂದು ಸುತ್ತು ಬರುವಾಗ ಕರ್ಣ ಅವನ ಕಿವಿಯಲ್ಲಿದ್ದ ಅವನ ಕಿವಿಯಲ್ಲಿ ಓಲಾಡುತ್ತಿದ್ದ ಕರ್ಣಕುಂಡಲಗಳು, ಎದೆಯ ಕವಚವು ಕುಂತಿಯ ಗಮನ ಸೆಳೆದಿವೆ. ಅವಳಿಗೆ ಇವನೇ ನನಗೆ ಹುಟ್ಟಿದ ಪಾಪದ ಕೂಸು ಮದುವೆಗೆ ಮುಂಚೆಯೇ ಎಂಬುದು ಕುಂತಿಗೆ ಅರಿವಾಗಿದೆ. ಅವಳು ನಿತ್ರಾಣಳಾಗಿ ಕುಳಿತಲ್ಲೇ ಆಸನದಲ್ಲಿ ಹಿಂದಕ್ಕೊರಗಿದ್ದಾಳೆ. ಇತ್ತ ರಂಗಸ್ಥಳದಲ್ಲಿ ಅರ್ಜುನ ಕರ್ಣನು ರಾಜನಾದರೆ ಅವನೊಡನೆ ನೀನು ಯುದ್ಧ ಮಾಡುವೆ ತಾನೆ? ಕರ್ಣ ರಾಜ್ಕುಮಾರ ಅಲ್ಲ, ರಾಜನೂ ಅಲ್ಲ, ಅವನೆದುರಿಗೆ ದ್ವಂದ್ವ ಯುದ್ಧ ಮಾಡಲ್ಲ ಅಂತ ಕೃಪಾಚಾರ್ಯರು ಹೇಳಿದಾಗ ದುರ್ಯೋಧನ ಕೇಳ್ತಾ ಇದ್ದಾನೆ, ಅರ್ಜುನ, ಕರ್ಣನು ರಾಜನಾದರೆ ಅವನೊಡನೆ ನೀನು ಯುದ್ಧ ಮಾಡುವೆ ತಾನೆ ಎಂದು ದುರ್ಯೋಧನ ಯೋಚಿಸಿದವನೇ ಈಗಿನ ಬಲವಂತದಿಂದ ಕೂರಿಸಿ ಕರ್ಣನಿಗೆ ಆ ಕ್ರೀಡಾಂಗಣದಲ್ಲಿ ಯಾರಲ್ಲಿ ಎಂದು ಅಧಿಕಾರವಾಣಿಯಲ್ಲಿ ಹೇಳಿ ಪುರೋಹಿತರನ್ನು ಬರಹೇಳಿ ಎಂದು ಕರ್ಣನಿಗೆ ರಾಜ್ಯಾಭಿಷೇಕಕ್ಕೆ ಸಿದ್ಧತೆ ಮಾಡಿ ಮಾಡತೊಡಗಿದ್ದಾನೆ. ಪುರೋಹಿತರುಗಳು ಕೂಡ ಲಘುಬಗೆಯಿಂದ ಬಂದಿದ್ದಾರೆ. ಕರ್ಣನಿಗೆ ಆ ರಂಗಸ್ಥಳದಲ್ಲೇ ಪಟ್ಟಾಭಿಷೇಕ ಮಾಡಲು ಉದ್ಯುಕ್ತರಾಗಿದ್ದಾರೆ. ಕರ್ಣನು ಗಾಬರಿಯಿಂದಲೇ, ಇದೇನು ದುರ್ಯೋಧನ, ನನಗೆ ಬೇಕಿರುವುದು ನಿನ್ನ ಸ್ನೇಹ ಪ್ರೀತಿಯಷ್ಟೇ. ಅರ್ಜುನನನ್ನು ಅಸ್ತ್ರವಿದ್ಯೆಯಲ್ಲಿ ಮೀರಿಸುವ ಕ್ಷಾತ್ರ ಶೌರ್ಯ ಸಾಹಸ ತಾನೇ. ಶಸ್ತ್ರಾಸ್ತ್ರ ವಿದ್ಯೆಯಲ್ಲಿ ನಾನು ಅವನಿಗಿಂತ ಪರಿಣಿತನಾಗಬೇಕು ಎಂಬುದು ತಾನೇ ನಿನ್ನ ಇಚ್ಛೆ ದುರ್ಯೋಧನ. ನಿನ್ನ ಸ್ನೇಹ ಮಾತ್ರ ಸಾಕು ನನಗೆ, ಇದೆಲ್ಲ ಬೇಡ. ನನ್ನನ್ನು ಅಂಗರಾಜನನ್ನಾಗಿ ಯಾಕೆ ಮಾಡುತ್ತಿದ್ದೀಯಾ ಎಂದು ನನಗೆ ರಾಜ್ಯಾಧಿಕಾರ ಬೇಕೇ ದುರ್ಯೋಧನ ಎಂದು ಕರ್ಣ ಪ್ರಲಾಪಿಸಿದ್ದಾನೆ. ಯಾಕೆ ಬೇಡವೆನ್ನುವೆ ಕರ್ಣ? ನೀನು ಅರ್ಜುನನನ್ನು ರಾಜನಾಗಿಯೂ ಮೀರಿಸಬೇಕು. ಗುರು ಹಿರಿಯರೆಲ್ಲರ ಸಮಕ್ಷಮದಲ್ಲಿ ಅವನನ್ನು ಕಾಳಗದಲ್ಲಿ ಸೋಲಿಸಬೇಕು. ಅದನ್ನು ನೋಡಿ ನಾವೆಲ್ಲರೂ ಸಂತೋಷ ಪಡಬೇಕು. ಅದೇ ನಮ್ಮ ಅಪೇಕ್ಷೆ. ಆಪ್ತ ಸ್ನೇಹಕ್ಕೆ, ನಮ್ಮಿಬ್ಬರ ಆಪ್ತ ಸ್ನೇಹಕ್ಕೆ ಬೆಸುಗೆ ಕರ್ಣ. ಇದೋ ನೋಡು, ಅರಸರ ಭೋಗ ಭಾಗ್ಯಗಳು ನಿನ್ನ ಅರ್ಹತೆ ಅರಸಿ ಬಂದಿವೆ. ಇದೋ ನೋಡು ಕರ್ಣ, ಅರಸರ ಭೋಗ ಭಾಗ್ಯ, ರಾಜನಾಗುವ ಭೋಗ ಭಾಗ್ಯ, ನಿನ್ನ ಅರ್ಹತೆ ಅರಸಿ ಬಂದಿವೆ, ಏಕೆ ಬೇಡವೆನ್ನುವೆ ಕರ್ಣ ಎಂದು ದುರ್ಯೋಧನನು ಕರ್ಣನಿಗೆ ಕ್ಷಣ ಯೋಚಿಸಲೂ ಬಿಡದೆ ಅವನನ್ನು ಬಲವಂತದಿಂದ ಬಂಗಾರದ ಪೀಠದ ಮೇಲೆ ಕೂರಿಸಿದ್ದಾನೆ. ನೆರೆದ ಪ್ರೇಕ್ಷಕರೆಲ್ಲರೂ ನೋಡ ನೋಡುತ್ತಿದ್ದಂತೆಯೇ ದುರ್ಯೋಧನನು ತಮ್ಮಂದಿರು, ಅವನ ಕಡೆಯ ರಾಜರುಗಳೆಲ್ಲರೂ ಸಂಭ್ರಮಿಸುತ್ತ ಒಂದೇ ಉಸುರಿಗೆ ಘೋಷಿಸಿದ್ದಾರೆ, ಅಂಗರಾಜ ಕರ್ಣನಿಗೆ ಜೈ, ಅಂಗರಾಜ ಕರ್ಣನಿಗೆ ಜಯವಾಗಲಿ, ಜೈ ಜೈ ಎಂದು ಜೈಕಾರ ಮಾಡಿದ್ದಾರೆ. ಮುಗಿಲು ಮುಟ್ಟಿದೆ ಅವರ ಜೈಕಾರ.
ಇದ್ದಕ್ಕಿದ್ದಂತೆ ಇದೇನು ನಡೆದು ಹೋಯಿತು ತನಗೆ? ಕರ್ಣ ಕಂಗಾಲಾಗಿದ್ದಾನೆ. ಆ ಕ್ಷಣವೇ ಪ್ರೇಕ್ಷಕರ ಒಂದು ಗುಂಪಿನಲ್ಲಿ ಸಂತಸವು ಗದ್ದಲವು ಜೋರಾಗಿ ಕೇಳಿ ಬರುತ್ತಿರೆ. ಇನ್ನೊಂದು ಮೂಕ ವಿಸ್ಮಿತ ದೊಡ್ಡ ಗುಂಪಿನಿಂದ ನಡುಗುವ ಹೆಜ್ಜೆ ಇಡುತ್ತಲೇ ಬಂದಿದ್ದಾನೆ ಧೃತರಾಷ್ಟ್ರನ ರಥದ ಸಾರಥಿಯು ಕರ್ಣನ ಸಾಕು ತಂದೆಯೂ ಆದ ಅಧಿರಥನು. ತನ್ನ ಪ್ರೀತಿಯ ಮಗ ಕರ್ಣನು ಅಂಗರಾಜನಾದುದನ್ನು ಕೇಳಿ ಅಧಿರಥನಿಗೆ ಆನಂದವಾಗಿದೆ. ಕರ್ಣನೆದುರಿಗೇ ಬಂದು ನಿಲ್ಲಲು ಕಾದ ಹೆಂಚಿನ ಮೇಲೆ ಕುಳಿತಂತಿದ್ದ ಕರ್ಣನು ತತ್ಕ್ಷಣವೇ ಪೀಠದಿಂದ ಎದ್ದು ಅಧಿರಥನನ್ನು ಎರಡೂ ತೋಳುಗಳಿಂದ ಬಾಚಿ ತಬ್ಬಿಕೊಂಡಿದ್ದಾನೆ. ಬಾಚಿ ತಬ್ಬಿಕೊಂಡಿದ್ದಾನೆ ಸಾಕು ತಂದೆ ಅಧಿರಥನನ್ನ ಕರ್ಣ. ಹೆತ್ತವರಿಗಿಂತ ಸಾಕಿದವರ ಪ್ರೀತಿಯೇ ಮೇಲು ಎಂಬುದು ಲೋಕಾರೂಢಿಯ ಮಾತುಗಳಾಗಿವೆ. ದುರ್ಯೋಧನನು ಎತ್ತರದ ದನಿಯಲ್ಲಿ, ಕರ್ಣ, ಈಗ ನಮ್ಮ ಅಂಗದೇಶದ ರಾಜ ನೀನು, ನೀನು ಅಂಗರಾಜ ಆಗಿಬಿಟ್ಟಿದ್ದೀಯ ಕರ್ಣ, ನೀನು ಅಂಗ ಮತ್ತೆ ಉಚ್ಚ ಸ್ವರದಲ್ಲಿ ಹೇಳುತ್ತಿದ್ದಂತೆಯೇ ಅವನ ಅನುಜರು ಸಹಚರರೆಲ್ಲರೂ ಕ್ರೀಡಾಂಗಣವೇ ಪ್ರತಿಧ್ವನಿಸುವಂತೆ ಜೈ ಜೈಕಾರ ಹಾಕಿದ್ದಾರೆ. ಕೌರವರ ಅನುಚರರ ರಾಜರು ದುರ್ಯೋಧನನ ದನಿಗೆ ದನಿಯಾಗಿದ್ದಾರೆ. ಈ ಕೌರವರೇ, ದುರ್ಯೋಧನ, ದುಶಾಸನ, ಅವನ ತಮ್ಮಂದಿರೆಲ್ಲರೂ, ಕೌರವರೆಲ್ಲರೂ ಜೈ ಜೈಕಾರ ಹಾಕುತ್ತಿದ್ದಾರೆ. ಅಂಗರಾಜ್ ಕರ್ಣನಿಗೆ ಜಯವಾಗಲಿ, ಅಂಗರಾಜ್ ಕರ್ಣನಿಗೆ ಜಯವಾಗಲಿ, ಅಂಗರಾಜ್ ಕರ್ಣನಿಗೆ ಜಯವಾಗಲಿ ಎಂದು ಜೈ ಜೈಕಾರ ಹಾಕಿದ್ದಾರೆ. ತತ್ಕ್ಷಣವೇ ಜೈಕಾರದ ಶಬ್ದ ನಿಂತಿದೆ. ಈಗ ನೋಡುವಿರಿ, ಅಂಗರಾಜ ಕರ್ಣನ ಕ್ಷತ್ರಿಯ ಅರ್ಜುನನ ನಡುವೆ ನಡೆಯಲಿ ಕರ್ಣಾರ್ಜುನರ ಕಾಳಗ. ಮತ್ತೆ ಅಧಿಕಾರವಾಣಿಯಲ್ಲಿ ಹೇಳಿದ್ದಾನೆ ದುರ್ಯೋಧನ. ಈ ವ್ಯಂಗ್ಯ ವೈಚಿತ್ರವನ್ನು ಸಹಿಸದಾದ ಗುರು ಕೃಪಾಚಾರ್ಯರು, ಹೇ ದುರ್ಯೋಧನ, ಇದೇನು ಸ್ಪರ್ಧಾ ಕಣವೋ? ಶಸ್ತ್ರಾಸ್ತ್ರ ಪರಿಣಿತಿ, ನೀವಿನ್ನೂ ವಿದ್ಯಾರ್ಥಿಗಳು, ಅದರ ಪ್ರದರ್ಶನವೋ ಇಲ್ಲವೇ ರಣರಂಗವೋ? ಏನಿದು? ಅರ್ಜುನನೆಂದರೆ ಯಾರಯ್ಯ? ನಿನ್ನ ಚಿಕ್ಕಪ್ಪ ಪಾಂಡು ಮಹಾರಾಜನ ಮಗನೋ? ಪಾಂಡವರು ನಿನ್ನ ಅನುಜರೇ ತಾನೆ? ಏನಿದೇನಿದು? ನಿಮ್ಮ ನಿಮ್ಮಲ್ಲೇ ಸಲ್ಲದ ದ್ವೇಷ ಏತಕೋ ದುರ್ಯೋಧನ? ಆರ್ತ ಸ್ವರವೆತ್ತಿ ಕೃಪಾಚಾರ್ಯರು ಎಚ್ಚರಿಸಿ ಹೇಳಿದರು. ಕೇಳಿಸಿಯೂ ಕೇಳದವನಂತೆ ದುರ್ಯೋಧನನು, ಆಚಾರ್ಯರೇ, ನೀವೇ ಹೇಳಿದಂತೆಯೇ ಕರ್ಣನೊಂದಿಗೆ ನಡೆಯಲಿ ಕರ್ಣಾರ್ಜುನರ ಕಾಳಗ ಎನ್ನಬೇಕೇ? ಗರ್ವದಿಂದ ದುರ್ಯೋಧನ. ಧೃತರಾಷ್ಟ್ರನು ವಿದುರನಿಗೆ, ಏನದು ವಿದುರ, ಏನು ನಡೆಯುತ್ತಿದೆ ಎಂದು ಕೇಳಲು ವಿದುರನು, ಮಹಾರಾಜ, ಕರ್ಣನು ಕ್ಷತ್ರಿಯ ವಿದ್ಯೆಯನ್ನು ಕಲಿತರೇನು, ಅವನು ರಾಜಕುಮಾರ ಅಲ್ಲವೆಂದು ಅರ್ಜುನನು ರಾಜರು ರಾಜಕುಮಾರರೊಡನೆ ಮಾತ್ರ ಯುದ್ಧ ಮಾಡುವುದೆಂದು ಕೃಪಾಚಾರ್ಯರು ಹೇಳಿದ್ದಾರೆ. ದುರ್ಯೋಧನನು ಅದನ್ನೇ ದೊಡ್ಡ ವಿಷಯ ಮಾಡಿದ್ದಾನೆ. ಕರ್ಣನಿಗೆ ಈ ಕ್ರೀಡಾರಂಗಸ್ಥಳದಲ್ಲೇ ಅಂಗರಾಜನನ್ನಾಗಿ ಮಾಡಿಬಿಟ್ಟಿದ್ದಾನೆ, ಪಟ್ಟ ಕಟ್ಟಿದ್ದಾನೆ. ಈಗ ಅಂಗರಾಜ ಕರ್ಣನೊಂದಿಗೆ ಅರ್ಜುನನ ಕಾಳಗವಾಗಬೇಕಂತೆ ಎನ್ನುತ್ತಿದ್ದಂತೆ ವಿದುರ ಧೃತರಾಷ್ಟ್ರನು, ಹೌದೇನು ವಿದುರ, ಕರ್ಣನನ್ನು ಇಲ್ಲೇ ಅಂಗರಾಜನನ್ನಾಗಿ ಮಾಡಿದನೇನು ದುರ್ಯೋಧನ? ಓಹ, ಅದಕ್ಕೆ ಕರ್ಣ ಅರ್ಹನೇ. ಈಗ ಕರ್ಣಾರ್ಜುನರ ಕಾಳಗ ನಡೆಯಬಹುದಲ್ಲ ವಿದುರ ಎಂದು ಅಂಧತ್ವದ ಕಣ್ಗುಡ್ಡೆಗಳ ಅತ್ತಿತ್ತ ಹೊರಳಿಸಿ ರೆಪ್ಪೆಗಳ ಮಿಟುಕಿಸಿ ಕೇಳಬೇಕೇ? ಖುಷಿಯಾಗ್ಬಿಟ್ಟಿದೆ ಧೃತರಾಷ್ಟ್ರನಿಗೆ. ನನ್ನ ಮಗನಿಗೊಬ್ಬ ಶ್ರೀ ಕರ್ಣ ಶಸ್ತ್ರಾಸ್ತ್ರ ವಿದ್ಯೆಯಲ್ಲಿ ಪರಿಣಿತನಾಗಿರುವನು, ಅರ್ಜುನನಿಗೆ ಸರಿಸಮಾನನಾಗಿ ಸಿಕ್ಕಿಬಿಟ್ಟಿದ್ದಾನೆ, ಅವನನ್ನು ಅಂಗರಾಜನನ್ನಾಗಿ ಮಾಡಿದ್ದಾನೆ ನನ್ನ ಮಗ ಎಂದು ಅವನಿಗೆ ಬಹಳ ಖುಷಿಯಾಗಿದೆ. ಗಾಂಧಾರಿಗೂ ಕೂಡ. ಪಿತಾಮಹ ಭೀಷ್ಮ ಬೇಸರದಿಂದ ವೇದಿಕೆಯಿಂದ ನಿರ್ಗಮಿಸಿದ್ದಾನೆ. ಇದೀಗ ಅರ್ಜುನನಿಗೂ ಕರ್ಣನಿಗೂ ಕಾಳಗ ನಡೆಯುವುದನ್ನು ಕೇಳಿ ಕುಂತಿಯ ಎದೆ ಬೆವರಿದೆ, ಸ್ತನಾಗ್ರಗಳಲ್ಲಿ ಹಾಲು ಚಿಮ್ಮಿದೆ. ತಕ್ಷಣವೇ ವಿದುರನ ತಾಯಿ ಉಪಚರಿಸಿದರೂ ಕೂಡ ಕುಂತಿ ಕುಳಿತಲ್ಲೇ ಮೂರ್ಛೆ ಹೋಗಿದ್ದಾಳೆ. ಅಂತಃಪುರ ಸ್ತ್ರೀಯರ ವೇದಿಕೆ ಗುಸುಗುಸು ಸದ್ದು, ಕುಂತಿ ಮೂರ್ಛೆ ಹೋದದ್ದು ಪ್ರೇಕ್ಷಕರಿಗೆ ತಿಳಿಯದಿದ್ದೀತೆ. ಕರ್ಣನಿಗೂ ಅವಳೆದೆ ಸೆರಗು ಒದ್ದೆಯಾದದ್ದು ಕಾಣದಿದ್ದೀತೆ.
ಕರ್ಣನಿ.
ಅವನಿಗೂ ತಾಯಿ ಕರುಳ ಸಂಬಂಧವು ಪೀಡಿಸದೇ ಇದ್ದೀತೆ. ತಾನು ಗಂಗಾ ನದಿಯಲ್ಲಿ ತೇಲಿ ಬಂದ ಸುವರ್ಣ ಲೇಪಿತ ತೊಟ್ಟಿಲಲ್ಲಿ ಸಿಕ್ಕ ಮಗುವೆಂಬುದು ಹರೆಯಕ್ಕೆ ಬರುತ್ತಿದ್ದಂತೆಯೇ ತಿಳಿದಿತ್ತಲ್ಲ. ಆ ತೊಟ್ಟಿಲನ್ನ ನೆನಪಿಗಾಗಿ ಇರಲೆಂದೇ ಮನೆಯ ಮೂಲೆಯೊಂದರಲ್ಲಿ ಅಧಿರಥನು ಇಟ್ಟಿದ್ದಾನೆ ಸಾಕು ತಂದೆ. ಅದರ ಮೇಲೆ ಕುಂತಳ ದೇಶದ ಲಕ್ಷಣಗಳ ಕುರುಹುಗಳಿರುವುದೇ. ಅದು ಕುಂತಿ ಭೋಜನ ಅರಸೊತ್ತಿಗೆಯ ಚಹರೆ ಎಂಬುದನ್ನು ಕರ್ಣನು ಪ್ರಾಪ್ತ ವಯಸ್ಕನಾದ ಮೇಲೆ ಬಲ್ಲವನೇ ತಾನೆ. ಹಾಗೆ ತೇಲಿ ಬಂದ ಗಂಗಾನದಿಯಲ್ಲಿ ತೇಲಿ ಬಂದ ಸುವರ್ಣ ಲೇಪಿತ ತೊಟ್ಟಿಲನ್ನು ಬಿಸಾಡಲು ಸಾಧ್ಯವೇ ಸಾಧ್ಯವೇ? ಅಧಿರಥ, ಅವನ ಹೆಂಡತಿ ರಾಧೆ ಅದನ್ನು ಹಾಗೆ ಮನೆಯೊಂದರ ಮೂಲೆಯಲ್ಲಿ ಕಾದಿರಿಸಿದ್ದಾರೆ ಜೋಪಾನವಾಗಿ. ಹಾಗಾಗಿ ಕುಂತಿಯೇ ತನ್ನ ಹೆತ್ತ ತಾಯಿ ಎಂಬುದು ಈಗ ಕರ್ಣನ ಹೃದಯಕ್ಕೆ ತಟ್ಟದೇ ಇದ್ದೀತೆ. ಇಷ್ಟೆಲ್ಲ ನಡೆಯುವ ಹೊತ್ತಿಗೆ ಮುಸ್ಸಂಜೆಯಾಗಿ ಪಶ್ಚಿಮದಲ್ಲಿ ಕೆಂಬಣ್ಣ ಕರಗಿ ಕತ್ತಲೆ ಕವಿಯಲಾರಂಭಿಸಿದೆ. ದ್ರೋಣಾಚಾರ್ಯರು ಸಂಜೆಗತ್ತಲಾಯಿತು, ಸ್ಪರ್ಧೆ ಮುಗಿಸಿದ್ದೇವೆ ಎಂದು ನಿಂತು ಘೋಷಿಸಿ ಹೇಳುತ್ತಿದ್ದಂತೆಯೇ ಮುಕ್ತಾಯ ಸೂಚನೆಯ ವಾದ್ಯಗಳು ಮೊಳಗಿವೆ. ಪ್ರೇಕ್ಷಕರೆಲ್ಲ ಕೆಳದನಿಯಲ್ಲಿ ಪಿಸುಗುಡುತ್ತಿರಲು ಕಾವಲು ಪದಾತಿಗಳು ಪ್ರದರ್ಶನ ಮುಗಿಯಿತು, ಎಲ್ಲರೂ ಹೋಗಬಹುದು ಎಂದೇ ಕೂಗಿ ಹೇಳಿದ್ದಾರೆ. ಕ್ರೀಡಾರಂಗದಿಂದ ಜನರು ಹೊರನಡೆಯುತ್ತಾ ಕೆಲವರು ಅರ್ಜುನನ ಅಸ್ತ್ರಗಳ ಪರಿಣಿತಿ ಕೌಶಲವನ್ನು ಹೊಗಳಿದರೆ, ಹಲವರು ಅರ್ಜುನನನ್ನು ಅಸ್ತ್ರವಿದ್ಯೆಯಲ್ಲಿ ಮೀರಿಸುವ ಪರಾಕ್ರಮಿ ಕರ್ಣನೆಂದೇ ಹೊಗಳಿದ್ದಾರೆ. ಇನ್ನು ಕೆಲವು ವೃದ್ಧರು ದುರ್ಯೋಧನನಿಗೆ ಯಾಕಿಂತ ದುರ್ಬುದ್ಧಿ, ಇನ್ನು ಕೆಲವು ವೃದ್ಧರು ದುರ್ಯೋಧನನಿಗೆ ಯಾಕಿಂತ ದುರ್ಬುದ್ಧಿ, ಅವನ ಚಿಕ್ಕಪ್ಪ ಪಾಂಡುರಾಜನ ಮಕ್ಕಳಾದ ಪಾಂಡವರ ಮೇಲೇಕೆ ಹಗೆತನ ಎಂದರೆ, ಇನ್ನು ಹಿರಿಯರಲ್ಲಿ ಯುವರಾಜನೂ ಅಲ್ಲದ ದುರ್ಯೋಧನನು ತಂದೆ ಧೃತರಾಷ್ಟ್ರನು ಕುರುಡನೆಂದೇ ಸರ್ವಾಧಿಕಾರಿಯಂತೆ ನಡೆದುಕೊಳ್ಳುತ್ತಿದ್ದಾನಲ್ಲ, ಕರ್ಣನನ್ನ ಅಂಗದೇಶಕ್ಕೆ ರಾಜನನ್ನಾಗಿ ಮಾಡುವುದೆಂದರೇನು? ಈ ಕ್ರೀಡಾ ಸ್ಪರ್ಧೆಯ ಕಣದಲ್ಲೇ ಹಸ್ತಿನಾಪುರ ರಾಜ್ಯದ ಅರಸೊತ್ತಿಗೆಯಲ್ಲಿ ಎಲ್ಲವೂ ಸರಿಯಿಲ್ಲ. ಹಸ್ತಿನಾಪುರ ರಾಜ್ಯದ ಅರಸೊತ್ತಿಗೆಯಲ್ಲಿ ಎಲ್ಲವೂ ಸರಿಯಿಲ್ಲ ಎಂದು ಜನರು ಪ್ರೇಕ್ಷಕ ವೃಂದದಿಂದ ಆಡಿಕೊಳ್ಳುತ್ತಿದ್ದಾರೆ. ದೊಡ್ಡಪ್ಪ ಚಿಕ್ಕಪ್ಪಂದಿರ ಮಕ್ಕಳ ನಡುವೆ ಜಗಳ ರಗಳೆಗಳೇ ಇವೆಲ್ಲ. ಛೇ ಛೇ, ಪಿತಾಮಹ ಭೀಷ್ಮರು ಇದನ್ನೆಲ್ಲ ಸಹಿಸಲಾಗದೆ ವೇದಿಕೆಯಿಂದ ಎದ್ದು ಹೊರಟು ಹೋದರಲ್ಲ. ಗುರು ದ್ರೋಣರು ಕೃಪರು ಅಸಹಾಯಕರಾದರೆ ದುರ್ಯೋಧನನು ಗುರು ಹಿರಿಯರ ಹಿತೋಕ್ತಿಗಳನ್ನು ಕೇಳುವಂತೆ ಕಾಣುತ್ತಿಲ್ಲ. ದಾಯಾದಿ ಸೋದರರಲ್ಲೇ ಒಗ್ಗಟ್ಟಿಲ್ಲವಾದರೆ ನಮ್ಮ ಹಸ್ತಿನಾಪುರ ರಾಜ್ಯದ ಭವಿಷ್ಯವು ಮುಂದೆ ಹೇಗೋ ಎಂತ ಜನರೆಲ್ಲ ಗೊಣಗುತ್ತಾ ಕ್ರೀಡಾಂಗಣದಿಂದ ಹೊರ ನಡೆದಿದ್ದಾರೆ.
ಸೋದರರಲ್ಲೇ.
ಮುಂದಿನ ಕಥಾಭಾಗವನ್ನು ಇನ್ನೊಂದು ವಿಡಿಯೋದಲ್ಲಿ ಮುಂದುವರಿಸ್ತೇನೆ.
ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.